ಸಿದ್ದರಾಮಯ್ಯನವರು ಕೊನೆಗೂ ತನ್ನ ನಿರ್ಣಾಯಕವಾದಂಥ ದಾಳವನ್ನು ಉರುಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಡಿಕೆ ಶಿವಕುಮಾರ್ ತನ್ನ ಉತ್ತರಾಧಿಕಾರಿಯಾಗುವ ಅಥವಾ 50-50 ಅನುಪಾತದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆಯನ್ನ ನಾನು ಒಪ್ಪುವುದೂ ಇಲ್ಲ, ಅವಕಾಶವನ್ನೂ ಕೊಡುವುದಿಲ್ಲ. ಕೊನೆಗೂ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಯಾರು? ನಮ್ಮ ಕಾಂಗ್ರೆಸ್ಸಿನ ಒಟ್ಟು ಚರಿತ್ರೆಯಲ್ಲಿ, ಪಕ್ಷದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಶಾಸಕರ ತಲೆ ಲೆಕ್ಕ ಅಲ್ಲ, ಅಭಿಪ್ರಾಯ ಅಲ್ಲ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಬೆಳಗಾವಿಯ ಕಪ್ಪಲಗುಡ್ಡದ ಕಾರ್ಯಕ್ರಮದಲ್ಲಿ ಒಂದು ಮಾತನ್ನ ಹೇಳಿದ್ದು ಈಗ ಅತ್ಯಂತ ಕಾಂಗ್ರೆಸ್ಸಿನ ಒಳಗಡೆ ಅದು ಜ್ವಾಲೆಯ ರೀತಿ ಪಸರಿಸ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಸಿದ್ದರಾಮಯ್ಯನ ಮತ್ತು ಡಿಕೆ ಶಿವಕುಮಾರ್ ಬಣದ ಮಧ್ಯೆ ಜಂಗಿ ನಿಕಾಲಿ ಕುಸ್ತಿ ಬಹಳ ಸ್ಪಷ್ಟ, ಅದಕ್ಕೆ ಅಖಾಡ ರೆಡಿಯಾಗಿದೆ. ಸಿದ್ದರಾಮಯ್ಯನವರು ಕೊನೆಗೂ ತನ್ನ ನಿರ್ಣಾಯಕವಾದಂಥ ದಾಳವನ್ನ ಉರುಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಡಿಕೆ ಶಿವಕುಮಾರ್ ತನ್ನ ಉತ್ತರಾಧಿಕಾರಿಯಾಗುವ ಅಥವಾ 50-50 ಅನುಪಾತದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆಯನ್ನ ನಾನು ಒಪ್ಪುವುದೂ ಇಲ್ಲ, ಅವಕಾಶವನ್ನೂ ಕೊಡುವುದಿಲ್ಲ. ಇದು ಶತಸಿದ್ಧ. ಇದು ಸಿದ್ದರಾಮಯ್ಯನವರ ಕೊನೆಯ ದಾಳ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಕಾಂಗ್ರೆಸ್ಸಿನ ರಾಜಕೀಯ ಬಹಳ ಸ್ಪಷ್ಟತೆಯತ್ತ ವಾಲಿದೆ. ಕೊನೆಗೂ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಯಾರು? ಅಹಿಂದ ತತ್ವ ಸಿದ್ಧಾಂತಗಳೇ ಆಗಬೇಕು. ವೈಚಾರಿಕವಾಗಿ ಇವತ್ತೇನು ಎಡದ ಹಿನ್ನೆಲೆಯಲ್ಲಿ, ಅರ್ಬನ್ ನಕ್ಸಲರ ಹಿನ್ನೆಲೆಯಲ್ಲಿ ಅಥವಾ ದೇಶದ್ರೋಹದ ವಾತಾವರಣವನ್ನು ಸೃಜಿಸ್ತಾ ಇರುವಂಥವರ ಬ್ರದರ್ಸ್ಗಳ ಹಿನ್ನೆಲೆಯಲ್ಲಿ, ಈ ಎಲ್ಲ ಹಿನ್ನೆಲೆಯಲ್ಲಿ ರೂಪಿತಗೊಂಡಂಥ ವ್ಯಕ್ತಿತ್ವವೇ, ನಾಯಕತ್ವವೇ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗತಕ್ಕದ್ದು. ಸಾಫ್ಟ್ ಹಿಂದುತ್ವವಾದಿಯಲ್ಲ, ಅಥವಾ ಅಮಿತ್ ಶಾ, ಮೋದಿ, RSS ಇಂಥ ಸೈದ್ಧಾಂತಿಕವಾದ ದೇಶಿ ಕುಲದೊಟ್ಟಿಗೆ ಒಂದು ಸಂಬಂಧವನ್ನು ಇಟ್ಕೊಂಡಂತ ಅಥವಾ ಸಾಫ್ಟ್ ಆದಂಥ ಒಂದು ಸಂವಾದವನ್ನ, ಸಂಬಂಧವನ್ನ ಇಟ್ಕೊಂಡಂತ ಡಿಕೆ ಶಿವಕುಮಾರ್ ಅಲ್ಲ. ಡಿಕೆ ಶಿವಕುಮಾರ್ ಅವರಿಗೆ ನೇರ ನೇರ ಹಣಾಹಣಿಯನ್ನ ಸಿದ್ದರಾಮಯ್ಯನವರ ಟೀಮ್ ಆಹ್ವಾನಿಸಿದೆ. ಹಾಗಾದ್ರೆ ಇದರ ಹಿನ್ನೆಲೆ ಏನು? ಯಾವ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ? ಈಗಾಗಲೇ ನೀವು ಇಂಥ ಒಂದು ವಾತಾವರಣದ ಬಗ್ಗೆ ಹಲವಾರು ವ್ಯಾಖ್ಯಾನಗಳನ್ನು ಕೇಳಿರ್ತೀರಿ, ನ್ಯೂಸ್ಗಳನ್ನು ಓದಿರ್ತೀರಿ. ಆದರೆ ಈ ಒಂದು ಸಿದ್ದರಾಮಯ್ಯನವರ ಕೊನೆಯ ದಾಳ ಉರುಳಿಸುವಿಕೆಯ ಹಿನ್ನೆಲೆ ಏನನ್ನ ಹೇಳ್ತಾ ಇದೆ, ಯಾವ ನಿಖರತೆಗೆ ಕರ್ನಾಟಕದ ಕಾಂಗ್ರೆಸ್ ರಾಜಕೀಯ ಬರ್ತಾ ಇದೆ, ಇವೆಲ್ಲವನ್ನ ನಿಮ್ಮೊಟ್ಟಿಗೆ ವಿವರವಾಗಿ ಹೇಳಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಬೂದಿ ಮುಚ್ಚಿದ ಕೆಂಡ ಒಂದು ಅರ್ಥದಲ್ಲಿ ನಾನೇ 5 ವರ್ಷ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರ ವಾಚ, ಹೈಕಮಾಂಡು ನನಗೆ ಏನು ಮಾತು ಕೊಟ್ಟಿದೆಯೋ ಆ ಪ್ರಕಾರ ನಾನು ನಡ್ಕೊಳ್ತೇನೆ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ. ಯಾಕೆಂತಂದ್ರೆ ಇವರು ಹೇಳಿದ್ರು, ಪ್ರಜಾಪ್ರಭುತ್ವದ ದೃಷ್ಟಿಯಿಂದ CM ಪಟ್ಟ ಅಂತ ಬಂದಾಗ ಶಾಸಕರ ಅಭಿಪ್ರಾಯ ಮತ್ತು ಸಂಖ್ಯಾಬಲವೇ ನಿರ್ಣಾಯಕ, ಹೈಕಮಾಂಡ್ ಆಶೀರ್ವಾದ ಮಾಡಿದ್ರೆ ಸಾಕು, ಹೈಕಮಾಂಡನ್ನ ಆಶೀರ್ವಾದಕ್ಕಷ್ಟೇ ಸೀಮಿತಗೊಳಿಸಿದ ಸಿದ್ದರಾಮಯ್ಯನವರ ಸೂತ್ರ ಸಂಧಾನಕ್ಕೆ ನೇರವಾಗಿ ಡಿಕೆ ಶಿವಕುಮಾರ್ ಉತ್ತರ ಕೊಟ್ಟಿದ್ರು, ನಿಮಗೆ ಗೊತ್ತಿದೆ. ನಮ್ಮ ಕಾಂಗ್ರೆಸ್ಸಿನ ಒಟ್ಟು ಚರಿತ್ರೆಯಲ್ಲಿ ಪಕ್ಷದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಶಾಸಕರ ತಲೆ ಲೆಕ್ಕ ಅಲ್ಲ, ಅಭಿಪ್ರಾಯ ಅಲ್ಲ. ಹೈಕಮಾಂಡಿನ ತೀರ್ಮಾನದ ಪ್ರಕಾರವೇ ಸಿದ್ದರಾಮಯ್ಯನವರು ನಡ್ಕೋಬೇಕು, ನಾನು ನಡ್ಕೋಬೇಕು, ಪ್ರತಿಯೊಬ್ಬರು ನಡ್ಕೋಬೇಕು. ನಡ್ಕೊಳ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅಂದ್ರೆ 50-50 ಅನುಪಾತಕ್ಕೆ ಏನು ಸೋನಿಯಾ ಗಾಂಧಿಯವರ ಮಾತಿಗೆ ನಾನೇನು ಒಪ್ಪಿದ್ದೇನೆ, ಆ ಮಾತಿಗೆ ಸಿದ್ದರಾಮಯ್ಯನವರು ಹೊರತಲ್ಲ, ಒಪ್ಪತಕ್ಕದ್ದು, ಪಟ್ಟ ಬಿಟ್ಟ ಕೊಡತಕ್ಕದ್ದು ಅನ್ನುವಂಥ ತೀರ್ಮಾನದಲ್ಲಿ ನವೆಂಬರ್ ಕ್ರಾಂತಿ ಖಚಿತ. ನವೆಂಬರಿಗೆ ಒಂದು ಸ್ಪಷ್ಟ ರಿಸಲ್ಟ್ ಬರುತ್ತೆ. ಅಲ್ಲಿಯವರೆಗೆ ನಾನು ಸೈಲೆಂಟ್ ಆಗಿದ್ದೇನೆ, ನನ್ನನ್ನು ಎಷ್ಟು ಬೇಕಾದರೂ ಕೆಣಕಲಿ, ಎಷ್ಟು ಬೇಕಾದರೂ ವಿಚಲಿತಗೊಳಿಸ್ಲಿ, I don't care ಅನ್ನುವಂಥ ಮಾತನ್ನೇನಾಡಿದ್ರು. ಅಂಥ ಸಿದ್ದರಾಮಯ್ಯನ ಬಂಡೆಯನ್ನೂ ಕೂಡ ಈಗ ಸಿದ್ದರಾಮಯ್ಯನವರ ಈ ಒಂದು ದಾಳ ಏನಿದೆ, ಅಂಥ ಕನಕಪುರದ ಬಂಡೆ, ವಿಚಲಿತಗೊಳ್ಳದ ಬಂಡೆ ಡಿಕೆ ಶಿವಕುಮಾರ್ ನವೆಂಬರಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೇನೆ, ಯಾಕೆಂತಂದ್ರೆ ಸೋನಿಯಾ ಗಾಂಧಿ ನನಗೆ ಕೊಟ್ಟಂತ ವರ ಮತ್ತು ಆಶ್ವಾಸನೆ, ಆಜ್ಞೆ ಇವೆಲ್ಲವೂ ಒಂದು ಸ್ಪಷ್ಟವಾದಂಥ ಸ್ವರೂಪಕ್ಕೆ ಬರ್ತದೆ, ನನಗೆ ಹೈಕಮಾಂಡ್ ಬಲ ಇದೆ ಅನ್ನುವ ಕಾರಣಕ್ಕಾಗಿಯೇ ಅವರು ತೀರ್ಥಯಾತ್ರೆಯೋ ದೇವರ ದರ್ಶನವೋ ಹೋಮ ಯಾಗ ಇತ್ಯಾದಿ ಇತ್ಯಾದಿ ಮಾಡ್ತಾ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ ಪತ್ನಿಯೊಟ್ಟಿಗೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಸಂಕಲ್ಪವನ್ನು ಮಾಡಿದ್ದಾರೆ. ಅದು ವಿಶೇಷ ಸಂಕಲ್ಪ ಅಂತ ಯಾರೂ ಭಾವಿಸಬೇಕಾಗಿಲ್ಲ. ಅದು ನವೆಂಬರ್ನಲ್ಲಿ ನಾನು ಮುಖ್ಯಮಂತ್ರಿಯಾಗುವಂಥ ಸಂಕಲ್ಪವೇ, ಅದರಲ್ಲಿ ಮತ್ತೆ ಮಾತೇ ಬೇಕಾಗಿಲ್ಲ. ತುಲಾಭಾರವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಬೆಳಗಾವಿಯ ಕಪ್ಪಲಗುಡ್ಡದ ಕಾರ್ಯಕ್ರಮದಲ್ಲಿ ಒಂದು ಮಾತನ್ನ ಹೇಳಿದ್ದು ಈಗ ಅತ್ಯಂತ ಕಾಂಗ್ರೆಸ್ಸಿನ ಒಳಗಡೆ ಅದು ಜ್ವಾಲೆಯ ರೀತಿ ಪಸರಿಸ್ತಾ ಇದೆ. ಬೇರೆ ಬೇರೆ ರೀತಿಯ ವ್ಯಾಖ್ಯಾನ ಆಗ್ತಾ ಇದೆ. ಆದರೆ ಕೊನೆಗೂ ಅದರ ಮತಿತಾರ್ಥ ಇಷ್ಟೇ, ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅಹಿಂದು ಮೂಲದವರು, ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಸಿನ ಏನು ತತ್ವ ಅಂತಿದೆ ಅದು ಅಹಿಂದ ತತ್ವ. ಆ ತತ್ವಕ್ಕೆ ಅನುಗುಣವಾಗಿರುವಂಥವರೇ ಮುಂದಿನ ನಾಯಕರೇ ಹೊರತು ಡಿಕೆ ಶಿವಕುಮಾರ್ ಅಲ್ಲ ಅನ್ನುವ ರೀತಿಯಲ್ಲಿ ಯತೀಂದ್ರ ಏನು ಬೆಳಗಾವಿಯಲ್ಲಿ ಮಾತಾಡಿದ್ರು, ಆ ಮಾತು ನಿಜವಾಗಿಯೂ ಕನಕಪುರದ ಬಂಡೆಯನ್ನ ಅಲ್ಲಾಡಿಸಿದೆ, ವಿಚಲಿತಗೊಳಿಸಿದೆ. ಅವರ ಕ್ರುದ್ಧಗೊಂಡಿದ್ದಾರೆ, ಕ್ರೋಧಗೊಂಡಿದ್ದಾರೆ, ಬೆಂಕಿಯ ಹಾಗೆ ಅವರು ನುಲಿತಾ ಇದ್ದಾರೆ. ಆದರೆ ಎಲ್ಲಿಯೂ ತೋರಿಸ್ಕೊಳ್ತಾ ಇಲ್ಲ. ನಿದ್ದೆಗೆಡಿಸಿದ್ದಂತೂ ಸತ್ಯ. ಡಿಕೆ ಶಿವಕುಮಾರ್ ಬಣದ ಮತ್ತು ವೈಯಕ್ತಿಕವಾಗಿ ಡಿಕೆ ಶಿವಕುಮಾರ್ ಅವರಿಗೆ ಅದು ನೇರ ಪಂಥಾಹ್ವಾನ ಮತ್ತು ಅವರ ನಿದ್ದೆಗೆಡಿಸುವಂತ, ವಿಚಲಿತಗೊಳಿಸುವಂತ ವಿಚಾರ. ಹಾಗಾದ್ರೆ ಯತೀಂದ್ರ ಏನ್ ಹೇಳಿದ್ರು? ಯತೀಂದ್ರ ಏನ್ ಹೇಳ್ತಾರೆ? ನನ್ನ ತಂದೆಯವರ ರಾಜಕೀಯ ಜೀವನ ಸಂಧ್ಯೆಯಲ್ಲಿದೆ, ಈಗ ಅವರಿಗೆ ಅವರ ತತ್ವ, ಅವರ ವೈಚಾರಿಕತೆ, ಅವರ ಅಹಿಂದು, ಕಾಂಗ್ರೆಸ್ಸಿನ ಮೂಲಭೂತವಾದಂಥ ಸೈದ್ಧಾಂತಿಕತೆ ಇವನ್ನೆಲ್ಲವನ್ನ ಹೆಗಲಲ್ಲಿ ಹೊತ್ತು ಸಾಗುವಂತ ನಾಯಕರಿಗೆ ಅವರು ಇವತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ.
ಅಂಥ ಒಂದು ವೈಚಾರಿಕ ಹಿನ್ನೆಲೆ ಇದ್ದಂಥ ಪ್ರಬಲವಾದಂಥ ನಾಯಕತ್ವ ಇವತ್ತು ಬಹಳ ದೊಡ್ಡ ಕೊರತೆ. ಅದರ ಮಧ್ಯೆಯೂ ನಮಗೆ ಆಶಾದಾಯಕವಾದದ್ದೇನು ಅಂದರೆ, ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿಯವರು ಈ ತತ್ವಬದ್ಧತೆ ಇರುವ ಕೆಲವೇ ಕೆಲವು ನಾಯಕರಲ್ಲಿ ಅವರೊಬ್ಬರು ಅಂತ ಹೇಳಲಿಲ್ಲ. ಇದನ್ನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೇನೆ ನಾನು. ಕೆಲವೇ ಕೆಲವು ನಾಯಕರಲ್ಲಿ ಒಬ್ಬರು ಅಂತ ಹೇಳಿಲ್ಲ. ಕೇವಲ ಏಕೈಕ ನನ್ನ ತಂದೆಯವರ ಸಿದ್ಧಾಂತ, ಕಾಂಗ್ರೆಸ್ಸಿನ ಒಂದು ವೈಚಾರಿಕ ಹಿನ್ನೆಲೆ, ಅಹಿಂದು ಇವೆಲ್ಲವನ್ನ ಮೈಗೂಡಿಸ್ಕೊಂಡು ಹೋಗುವಂತ ಏಕೈಕ ನಾಯಕ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರು ನನ್ನ ತಂದೆಯವರು ಏನು ಕಾಂಗ್ರೆಸ್ನಲ್ಲಿ ಇವತ್ತು ಪ್ರಬಲವಾಗಿ ಒಂದು ಪಕ್ಷವನ್ನು, ಸಮುದಾಯವನ್ನು, ಸಿದ್ಧಾಂತವನ್ನು, ತತ್ವವನ್ನು ಕಟ್ಟಿದ್ದಾರೋ ಅದನ್ನವರು ಸಮರ್ಥವಾಗಿ ಮುಂದುವರಿಸ್ತಾರೆ ಅನ್ನುವ ವಿಶ್ವಾಸ ನನಗಿದೆ ಅಂತ ಹೇಳಿದ್ರು. ಅವ್ರ ಮಾತನ್ನೊಮ್ಮೆ ಕೇಳಿ.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಮುನ್ನು ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಮುನ್ನು ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಮುನ್ನು ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ
ಕೇಳಿಸ್ಕೊಂಡ್ರಲ್ಲ, ಕಾಂಗ್ರೆಸ್ಸಿನ ಯುವ ತಲೆಮಾರಿಗೆ ನನ್ನ ತಂದೆಯವರ ಉತ್ತರಾಧಿಕಾರಿ ಯಾರು, ಮುಂದಿನ CM ಯಾರು, ಅಥವಾ ಮುಂದಿನ ಕರ್ನಾಟಕದ ನಾಯಕತ್ವವನ್ನು ವಹಿಸುವವರು ಯಾರು ಅಂತಂದ್ರೆ ಅದು ಸತೀಶ್ ಜಾರಕಿಹೊಳಿ ಅನ್ನೋದನ್ನ ಯತೀಂದ್ರ ಯಾವಾಗ ಹೇಳಿದ್ರೋ ಅಲ್ಲಿಂದ ನೋಡಿ ಹಲವು ವಿಚಾರಗಳಿಗೆ, ಹಲವು ಗೊಂದಲಗಳಿಗೆ, ಮತ್ತೆ ಇಲ್ಲಿಯವರೆಗೆ ಒಂದು ಬೆಂಕಿ ಮುಚ್ಚಿದ ಕೆಂಡದ ಹಾಗೆ ಹೊಗೆಯಾಡ್ತಾ ಇದ್ದಂಥ ಕರ್ನಾಟಕದ ಕಾಂಗ್ರೆಸ್ಸಿನ ಪಕ್ಷ ರಾಜಕೀಯ ಮತ್ತು ಬಣ ರಾಜಕೀಯಕ್ಕೆ ಸ್ಪಷ್ಟವಾದ ಸ್ವರೂಪ ಬಂತು. ಒಂದೇನು, ಒಂದು ಸಿದ್ದರಾಮಯ್ಯನವ್ರ ಪದಚ್ಯುತಿ ಗ್ಯಾರಂಟಿ, ನವೆಂಬರ್ ಕ್ರಾಂತಿ ಶತಸಿದ್ಧ, CM ಪಟ್ಟದಿಂದ ಸಿದ್ದರಾಮಯ್ಯನವರು ಕೆಳಗಿಳಿಯುವುದರ ಬಗ್ಗೆ ಇನ್ನೂ ಸಂಶಯ ಬೇಡ, ನಂಬರ್ 1. ನಂಬರ್ 2, ಸಿದ್ದರಾಮಯ್ಯನವರ ನಂತರದಲ್ಲಿ ಸಮರ್ಥ ಒಂದು ನಾಯಕತ್ವಕ್ಕೆ ಸಿದ್ದರಾಮಯ್ಯನ ಬಣವೇ ಹುಡುಕಾಡ್ತಾ ಇದೆ. ಅದು ಯಾರು? ಸತೀಶ್ ಜಾರಕಿಹೊಳಿ. ಇನ್ನೊಂದೇನು, ಆ ನಾಯಕನ ಮೂಲಕ DK ಶಿವಕುಮಾರ್ರ ಅಂತಿಮವಾದಂಥ ಎಲ್ಲವೂ ತೀರ್ಮಾನ ಆಗಿದೆ. ಸೋನಿಯಾ ಗಾಂಧಿ ಒಪ್ಪಿದ್ದಾರೆ, ನವೆಂಬರಲ್ಲಿ DK Shivakumar ತಾನು ಮುಖ್ಯಮಂತ್ರಿ ಆಗೋದು ಶತಸಿದ್ಧ ಅನ್ನುವ ರೀತಿಯಲ್ಲೇ ಇವತ್ತು ದೇವಾಲಯಗಳ ದರ್ಶನದ ಪ್ರಯಾಣವನ್ನ ಅವರು ತೀರ್ಥಯಾತ್ರೆಯನ್ನ ಮಾಡ್ತಾ ಇರುವಂಥದ್ದು. ಅದಕ್ಕೆ ಶತಾಯ ಗತಾಯ ಬ್ರೇಕ್ ಹಾಕಲೇಬೇಕು ಅನ್ನುವಂಥ ನೆಲೆಗೆ ಸಿದ್ದರಾಮಯ್ಯನ ಬಾಣ ಬಂದಿದೆ. ಸಿದ್ದರಾಮಯ್ಯನವರಿಗೇನು ಒಂದು, ಇಲ್ಲಿ ಇನ್ನೊಂದು ಬಹಳ ಸ್ಪಷ್ಟ ಆಗ್ತಾ ಇದೆ. 50-50 ಅನ್ನುವ ಕಾರಣಕ್ಕಾಗಿ, ನಾನು ಒಪ್ಪಿದ್ದೇನೆ ಅನ್ನುವ ಕಾರಣಕ್ಕಾಗಿ ಇವತ್ತು ನನ್ನ ಪದವಿಯನ್ನ ನೀವು ತೆಗೆತೀರಿ ಅಂತಾದರೆ ನಾನು ಇಳಿಲಿಕ್ಕೆ ಸಿದ್ಧವಾಗಿದ್ದೇನೆ. ಆದರೆ ಇಲ್ಲಿ ಶಾಸಕರ ಬೆಂಬಲ, ಶಾಸಕರ ಅಭಿಪ್ರಾಯ, ಶಾಸಕರ ಅಂಕಿ ಸಂಖ್ಯೆ, ಸಂಖ್ಯಾಬಲ, ಅದರ ಮೇಲೇನೆ CM ಪಟ್ಟ ಮುಂದಿನದ್ದು ನಿರ್ಧಾರ ಆಗತಕ್ಕದ್ದು. ಹಾಗಾದರೆ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅಂತ ಬಂದಾಗ ಪರಮೇಶ್ವರ್ ಕಾಣ್ತಾರೆ ಮುಖ್ಯವಾಗಿ.
ಅವರು ಸಮರ್ಥರೇ ಎಲ್ಲ ದೃಷ್ಟಿಯಿಂದಲೂ. ಅವರು ಈ ಬಹುಶಃ ಗೃಹ ಮಂತ್ರಿಯಾಗಿ ನಮಗೆ ಒಂದು ಯಕ್ಕಶ್ಚಿತ ವ್ಯಕ್ತಿಯಾಗಿ, ಗೊತ್ತಿಲ್ಲ ಗೃಹ ಮಂತ್ರಿಯಾಗಿ, ವಿಷಯ ತಿಳಿದುಕೊಂಡು ಮಾತಾಡ್ತೇನೆ ಗೃಹ ಮಂತ್ರಿಯಾಗಿ, ನನಗೆ ಇಲ್ಲಿವರೆಗೂ ಅದರ ಮಾಹಿತಿ ಬಂದಿಲ್ಲ ಅನ್ನುವ ಮುಖ್ಯ ಗೃಹ ಮಂತ್ರಿಯಾಗಿ ಕಾಣಿಸ್ಕೊಂಡ ಕಾರಣ ಏನು ಅಂತಂದ್ರೆ, ಅವರ ಆಸಕ್ತಿ ಗೃಹ ಮಂತ್ರಿ ಅಥವಾ ಅಲ್ಲ, ಅವರ ಆಸಕ್ತಿ ಇರೋದು CM ಪಟ್ಟ. ಸ್ವತಃ ದಲಿತರಿಂದ ಬಂದವರು, ಮತ್ತೆ ಅವರಿಗೆ ಯೋಗ್ಯತೆ ಇದೆ, ಪ್ರತಿಭೆ ಇದೆ, ಶೈಕ್ಷಣಿಕವಾಗಿ ಅರ್ಹರು, ಮುತ್ಸದ್ದಿ, ಯಾವುದೇ ರೀತಿಯ ಪಕ್ಷಕ್ಕೆ ಇನ್ನುವರೆಗೆ ಹಾನಿ ಮಾಡಿದವರಲ್ಲ, ಪಕ್ಷದ ಬಹಳ ನಿಷ್ಠಾವಂತ ನಾಯಕತ್ವ ಅದು, ಅದರ ಬಗ್ಗೆ ಮಾತಿಲ್ಲ. ಆದರೆ ಈ ಹೊಡಿಬಡಿ ರಾಜಕಾರಣದಲ್ಲಿ ಈ ನಿಮ್ಮ ಏನು ಸಿದ್ದು ಬಣ ಅಥವಾ ಡಿಕೆಶಿ ಬಣ, ಅದ್ರ ಮಧ್ಯದಲ್ಲಿ ನಂದೊಂದು ಬಣ ಅನ್ನುವಂಥ ರೀತಿಯಲ್ಲಿ ಫೈಟ್ ಮಾಡಿ ಅಧಿಕಾರವನ್ನ ಗಿಟ್ಟಿಸಿಕೊಳ್ಳುವಂಥ ಮನುಷ್ಯನೇ ಅಲ್ಲ ಅವರು. ಆದ್ರಿಂದ ಅವರು ಹಿಂದೆ ಸರಿದಿದ್ದಾರೆ. ಈಗ ಜಾರಕಿಹೊಳಿಯವರ ಹೆಸರನ್ನ ಸೂಚಿಸಿದ್ದ ಯತೀಂದ್ರನ ಮಾತಿಗೆ ಅವ್ರು ಏನ್ ಹೇಳ್ತಾರೆ, ನಮ್ಮಲ್ಲಿ ಅಹಿಂದು ಅಂತ ಬಂದಾಗ ಜಾರಕಿಹೊಳಿಯವರು ಬಹಳ ಪ್ರಬಲವಾದ ಪಾತ್ರವನ್ನು ವಹಿಸಿದ್ದಾರೆ, ಅವರು ಕಾಂಗ್ರೆಸ್ಸಿನ ಮುಂದಿನ ನಾಯಕತ್ವ ಅಂತ ಹೇಳಿದ್ದಾರೆ ಅಂತ ನಾನು ಭಾವಿಸುವುದಿಲ್ಲ. ಸಿದ್ದರಾಮಯ್ಯನವರ ನಂತರದ ಉತ್ತರಾಧಿಕಾರಿ ಅಂತ ಅವ್ರು ಹೇಳಿದ್ರ, ನಾಯಕತ್ವ ಅಂತ ಹೇಳಿದ್ರ? ಅಲ್ಲ. ಅಹಿಂದ ವಿಚಾರ, ವೈಚಾರಿಕವಾದಂಥ ಸೈದ್ಧಾಂತಿಕತೆ, ಪಕ್ಷದ ಒಂದು ವೈಚಾರಿಕತೆ, ತತ್ವ, ಸಿದ್ಧಾಂತ, ಇವನ್ನೆಲ್ಲ ಅಹಿಂದಿನ ದೃಷ್ಟಿಯಲ್ಲಿ ಅಹಿಂದ ಒಂದು ಆ ಒಂದು ಚಳವಳ ಅಂತೇನಿದೆ ಅದನ್ನ ಮುಂದುವರಿಸೋರು ಯಾರು ಸಿದ್ದರಾಮಯ್ಯನವರ ನಂತರ ಅಂದ್ರೆ ಅದು ಜಾರಕಿಹೊಳಿ ಅಂತ ಹೇಳಿರ್ಬೋದು ಅಂತ ಅವರು ಅದನ್ನ ನುಣುಚ್ಕೊಂಡ್ರು. ಇನ್ನು ಖರ್ಗೆ ಬಹಳ ಸುದ್ದಿಯಲ್ಲಿರುವಂತ RSS ban ಮಾಡ್ಲಿಕ್ಕೆ ಹೊರಟಂತ ಮರಿ ಖರ್ಗೆ ಜಾರಕಿಹೊಳಿಯವರ ಹಾಗೆ ತಾತ್ವಿಕವಾಗಿ, ಸೈದ್ಧಾಂತಿಕವಾಗಿ, ವೈಚಾರಿಕವಾಗಿ ಬದ್ಧತೆ ಉಳ್ಳಂತ ಪಕ್ಷದಲ್ಲಿ ನಾಯಕತ್ವ ಬಹಳಷ್ಟಿದೆ. ಅದರಲ್ಲಿ ಜಾರಕಿಹೊಳಿಯವರು ಒಬ್ರು. ಅಂದ್ರೆ ನಾನು ಟವೆಲ್ ಹಾಕಿದ್ದೇನೆ. ಯಾಕೆ ಸಿದ್ದರಾಮಯ್ಯನವರು ಕೊನೆಯ ದಾಳವನ್ನ ಮಗನ ಮೂಲಕ ಈಗ ಉರುಳಿಸಿದ್ರು ಅಂತಂದ್ರೆ ನವೆಂಬರ್ ಹತ್ರದಲ್ಲಿದೆ ಒಂದು. ಎರಡನೇದು, ಇನ್ನೂ ನಾವು ಸುಮ್ಮನೆ ಕೂತ್ರೆ DK ಶಿವಕುಮಾರ್ರ ಪಟ್ಟಾಭಿಷೇಕ ಗ್ಯಾರಂಟಿ ಆಗಬಹುದು. ಅದಕ್ಕೂ ಮೊದಲನೇ ನಾವು ಎಚ್ಚೆತ್ತುಕೊಂಡ್ರೆ ನಮ್ಮ ಪರ್ಯಾಯವಾದ ದಾರಿ ಇದು, ನೆನಪಿಡಿ. ನೀವು DK Shivakumar ಅಂತ ಹೊರಟ್ರೆ ನಮ್ಮ ದಾರಿ ಇದು, ಪಕ್ಷಕ್ಕೆ ಆಪತ್ತು ಬರಬಹುದು, ಬಿ ಕೇರ್ಫುಲ್ ಅನ್ನುವಂಥದ್ದನ್ನ ಎರಡನೇ ಬಾರಿ ಇದು ವಾರ್ನಿಂಗು. ಒಂದು, ಹೈಕಮಾಂಡು ನೀವು ಆಶೀರ್ವಾದಕ್ಕಷ್ಟೇ ಸೀಮಿತವಾಗಿರಿ, ಕರ್ನಾಟಕದ CM ಕುರ್ಚಿಯ ನಿರ್ಧಾರದವರೆಗೆ ಬರಬೇಡಿ, ಯಾಕೆಂದ್ರೆ ಸಂಖ್ಯಾಬಲ ನನ್ನ ಹತ್ರ ಇದೆ. ಅದು ಸತ್ಯವೂ ಹೌದು. ಸಿದ್ದರಾಮಯ್ಯನವರ ಹತ್ರ ಇವತ್ತು ಶಾಸಕರ ಬೆಂಬಲ, ಶಾಸಕರ ತಲೆ ಲೆಕ್ಕ ಅಂತ ಬಂದ್ರೆ ಸಿದ್ದರಾಮಯ್ಯನವರ ಹತ್ರ ಅತಿ ಹೆಚ್ಚು ಶಾಸಕರ ಸಂಖ್ಯಾಬಲ ಇರುವಂಥದ್ದು. ಇತ್ತೀಚೆಗೆ DK Shivakumar ಕೂಡ ಶಾಸಕರ ಬಲವನ್ನ ವರ್ಧಿಸಿಕೊಂಡಿದ್ದಾರೆ, ವೃದ್ಧಿಸುವ ದಾರಿಯಲ್ಲೂ ಇದ್ದಾರೆ, ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಪ್ರಶ್ನೆ ಬೇರೆ. ಆದರೆ DKಶಿ ಅವರಿಗೆ ಕೊನೆಗೂ ಭರವಸೆ ಏನು? ನನ್ನಲ್ಲಿ ಒಂದಿಷ್ಟು ಶಾಸಕರ ಬೆಲೆ ಇದೆ, ಬೆಂಬಲ ಇದೆ, 40, 60, 50, 30. ಅದಕ್ಕಿಂತ ಮುಖ್ಯವಾದಂಥ ಬಲ ಯಾವುದು ಅಂತಂದ್ರೆ ನಂದು ಹೈಕಮಾಂಡು ನನಗೆ ಮಾತು ಕೊಟ್ಟಿದ್ದಾರೆ, ಮಾತು ತಪ್ಪುವುದಿಲ್ಲ, ಆ ಪ್ರಕಾರ ನಾನು ನವೆಂಬರಲ್ಲಿ ಮುಖ್ಯಮಂತ್ರಿ ಆಗ್ತೇನೆ, ಅದು ಅವರ ವಿಶ್ವಾಸ. ಆದರೆ ಸಿದ್ದರಾಮಯ್ಯನವರ ಬಣ ಏನು? ತಲೆ ಲೆಕ್ಕದಲ್ಲೇ ಆಗಬೇಕು, ಶಾಸಕರ ಲೆಕ್ಕಾಚಾರದಲ್ಲೇ ಆಗಬೇಕು, ಅವರ ಬೆಂಬಲದಲ್ಲೇ ಆಗಬೇಕು, ಅದು ಪ್ರಜಾಪ್ರಭುತ್ವ. ಹಾಗಾದಾಗ ಯಾರು ಅಂತಂದ್ರೆ ಸತೀಶ್ ಜಾರಕಿಹೊಳಿ, ಒಂದು ಪರಿಶಿಷ್ಟ ಜನಾಂಗದವರು, ಬೆಳಗಾವಿಯ ಸಾಹುಕಾರ. ಅವರ ಹಿಂದೆನೆ ಅವರು ಸುರ್ಜೇವಾಲ ಅವರಿಗೆ 40 ಶಾಸಕರ ನಿರಕ್ಕಾದ ಬೆಂಬಲ ನನಗಿದೆ, ಒಂದು ದಿನ ನೀವು ಮುಂದುವರಿಸಿ ಡೆಲ್ಲಿಗೆ ಹೋಗೋ ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡಿ ಸ್ವತಃ ಶಾಸಕರ ಮೂಲಕವೇ ನಿಮ್ಗೆ ಹೇಳಿಸ್ತೇನೆ. ಆಮೇಲೆ ಕಲ್ಯಾಣ ಕರ್ನಾಟಕ ನಾನೇನು ಮಾಡಿದ್ದೇನೆ, ಏನು ಮಾಡ್ಲಿಕ್ಕಿದ್ದೇನೆ, ಇವೆಲ್ಲ ವಿವರಗಳನ್ನು ಅವ್ರು ಕೊಟ್ಟಿದ್ರು. ಮತ್ತೆ 28ಕ್ಕೆ ಅಥವಾ 2028ಕ್ಕೆ ನಾನೇ CM ಕುರ್ಚಿಯ ಅಭ್ಯರ್ಥಿ, ನಾನು ಟವಲ್ ಹಾಕ್ಲಿಕ್ಕೆ ಈಗಲೇ ರೆಡಿ ಇದ್ದೇನೆ, ಈಗಲೇ ನನ್ನ ಪಕ್ಷದ ಕಾರ್ಯಕರ್ತರನ್ನ ಬಲವನ್ನ ನಾನು ವೃದ್ಧಿಸ್ಕೊಳ್ಳಿಕ್ಕೆ ಹೊರಟಿದ್ದೇನೆ ಅಂತ ಅವರು ಓಪನ್ ಆಗಿ ಹೇಳಿದರು. ಆದರೆ ಈಗ ಅದಕ್ಕಿಂತ ಪೂರ್ವಭಾವಿಯಾಗಿ ಮುಖ್ಯಮಂತ್ರಿಯೇ ಆಗ್ಬಿಡ್ತಾರೋ? ಯಾಕೆಂತಂದ್ರೆ ಹಿಂದಿನ ಉದಾಹರಣೆಗಳು ಕೆಲವು ಇದೆ ಇಲ್ಲಿ. ಯಡಿಯೂರಪ್ಪನವರು ಇಳಿಯುವಾಗ ಏನಾಯ್ತು? ಕೊನೆಗೂ ಶಾಸಕರ ಬೆಂಬಲ ಅಂತಲೇ ಬಂತು, ಅಲ್ಲಿ ಸದಾನಂದ ಗೌಡ್ರಾದ್ರು, ಆಮೇಲೆ ಭಿನ್ನಾಭಿಪ್ರಾಯ ಬಂತು, ಮತ್ತೆ ಶೆಟ್ಟರ್ ಅವರನ್ನ ತಂದ್ರು. ಅದು ಪ್ರಶ್ನೆ ಬೇರೆ. ಆದ್ರೆ ಕಾಂಗ್ರೆಸ್ಸಿನಲ್ಲಿ ಶಾಸಕರ ಲೆಕ್ಕಾಚಾರ ಬೆಂಬಲಕ್ಕಿಂತ ಇಲ್ಲಿ ಹೈಕಮಾಂಡಿನ ಅಂತಿಮ ತೀರ್ಮಾನವೇ ಬಹಳ ಮುಖ್ಯವಾಗಿ ವರ್ಕ್ ಆದದ್ದು ಇತಿಹಾಸ. ಹಾಗಾಗಿನೇ ಇವತ್ತು DK Shivakumar ನೀವು ತಿಪ್ಪರ್ಲಾಗ ಹಾಕಿ ಅಥವಾ ಏನ್ ಬೇಕಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ಹೈಕಮಾಂಡೇ ಅಂತಿಮ ನಿರ್ಧಾರ. ಈಗ ಯತೀಂದ್ರ ಹೀಗೆ ಹೇಳಿದಾರಲ್ಲ, ನೀವೇನ್ ಹೇಳ್ತೀರಿ ಅಂತ DKಶಿ ಅವ್ರಿಗೆ ಹೇಳಿದಾಗ ಅವ್ರು ಹೇಳಿದ್ರು. ಹೇಳಿದವರನ್ನು ಕೇಳಿ, ನಮ್ಮಲ್ಲಿರುವುದೇನು ಪಕ್ಷನಿಷ್ಠೆ, ಹೈಕಮಾಂಡು. ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಸಿದ್ದರಾಮಯ್ಯನವರು ಕೇಳ್ತಾರೆ, ನಾನು ಕೇಳ್ತೇನೆ. ನನಗೆ ಹೈಕಮಾಂಡ್ ಹೇಳಬೇಕು, ಸಿದ್ದರಾಮಯ್ಯನವರು ಹೇಳಬೇಕು, ನೀವು ಉಳಿದ ವಿಚಾರವನ್ನು ಹೇಳಿದವ್ರ ಹತ್ರ ಕೇಳಿ ಅಂತಂದ್ರು. ಅಂದ್ರೆ ಅವರು ಜಾಣತನದಿಂದ ಉತ್ತರವನ್ನ ಕೊಟ್ಟಿದ್ದಾರೆ ಒಂದು. ಎರಡನೇದಾಗಿ ಇನ್ನು ಜಾರಕಿಹೊಳಿ ಯಾಕೆ ಇಲ್ಲಿ CM ಪದವಿಗೆ ಯಾರು ಬರಬೇಕೋ ಅವರು ಒಂದು ಅಹಿಂದ ಮೂಲದಿಂದ ಬರಬೇಕು ಜಾತಿ ಬಲ, ಇನ್ನೊಂದು ಸಂಖ್ಯಾಬಲ. ಸಂಖ್ಯಾಬಲವನ್ನು ಇಟ್ಕೋಬೇಕಾದ್ರೆ ಯಾವ ಬಲ ಬೇಕು? ದ್ರವ್ಯ ಬಲ ಬೇಕು, ಹಣಕಾಸಿನ ಬೆಂಬಲ ಬೇಕು. ಆ ದೃಷ್ಟಿಯಿಂದ ಸಾಹುಕಾರರಿಗೆ ಅದೇನು ಕಡಿಮೆ ಇಲ್ಲ. ಆದ್ರಿಂದಲೇ ಸಿದ್ದರಾಮಯ್ಯನವರು ತನ್ನ ಉತ್ತರಾಧಿಕಾರಿಯಾಗಿ ಸಾಹುಕಾರ ಸತೀಶ್ ಜಾರಕಿಹೊಳಿಯನ್ನ ಅಖೈರು ಮಾಡಿದ್ದು. ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಅವರ CM ಪಟ್ಟ ಕೈ ತಪ್ಪುತ್ತದೆಯೇ? ಇದು $1 ಮಿಲಿಯನ್ ಪ್ರಶ್ನೆ. ಈಗ ಸಿದ್ದರಾಮಯ್ಯನವರು ಡಿಕೆಶಿ ಪರವಾಗಿಲ್ಲ, ಡಿಕೆಶಿಯನ್ನ ಶತಾಯಗತಾಯ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡುವುದಿಲ್ಲ, ಅದು ಏನು ಬೇಕಾದ್ರಾಗ್ಲಿ ನಾನು ನನ್ನ ಬೆಂಬಲಿತ ಪ್ರತಿನಿಧಿಯನ್ನೇ ನಾನು CM ಮಾಡಿಸುವುದು ಅನ್ನುವಂಥ ಪಟ್ಟಿ ಹಿಡಿದಿದ್ದಕ್ಕೆ ಅವರು ಸತೀಶ್ ಜಾರಕಿಹೊಳಿಯನ್ನ ಮಗನ ಮೂಲಕ ಉಸುರುವಂಥ ಕೆಲಸವನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಶಯ ಬೇಡ, ನಂಬರ್ 1. ಇನ್ನು ಎರಡನೇದು, ಡಿ.ಕೆ. ಶಿವಕುಮಾರ್ ಆಗ್ಲಿಕ್ಕೆ ನಾವು ಸಿದ್ಧರೇ ಇಲ್ಲ. ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ಸು ಡಿ.ಕೆ. ಶಿವಕುಮಾರ್ CM ಆಗುವುದನ್ನ ಸಹಿಸುವುದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಅವರು ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನಂಬರ್ 2. ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಕತೆ ಏನು? ಅವರು ಮುಖ್ಯಮಂತ್ರಿ ಪದವಿಯ ಕನಸು ನುಚ್ಚುನೂರಾಗೋಯ್ತಾ, ಬಿದ್ದೋಯ್ತಾ? ಅವರಿಗೆ ಅವಕಾಶವೇ ಇಲ್ವಾ? ಅವರಿಗೆ ಬರೀ ಸುಮ್ಮನೆ ದೇವಸ್ಥಾನ ಗಿವಸ್ಥಾನ ಎಲ್ಲ ತಿರುಗಾಡಿದ್ದೇ ಬಂತ? ಪ್ರಯತ್ನ ಫಲ ಕೊಡದೇ ಇರ್ಬೋದು, ಆದರೆ ಪ್ರಾರ್ಥನೆ ಫಲ ಕೊಡ್ತದೆ ಅಂತ ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದು ಸೋನಿಯಾ ಗಾಂಧಿ ಹತ್ರ ಅಷ್ಟೇ, ದೇವರು ದಿಂಡ್ರು ಅಲ್ಲೂ ಅಷ್ಟೇ. ಹಾಗಾದ್ರೆ ಮುಂದೇನು? ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯನವರು ಪಟ್ಟಿಡಿದು ಹೈಕಮಾಂಡು ಅದಕ್ಕೇನಾದರೂ ಒಲಿದು ಅಥವಾ ಒಂದು ಇಕ್ಕಟ್ಟಿಗೆ ಸಿಲುಕಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆಯನ್ನ ಹೈಕಮಾಂಡು ಪುರಸ್ಕರಿಸದೇ ಇದ್ದರೆ ನೇರವಾಗಿ 100% ಕಾಂಗ್ರೆಸ್ ಪಕ್ಷ ಒಡೆಯುತ್ತದೆ, 100ಕ್ಕೆ 100. ಅದರ ಸೂಚನೆ ಎಲ್ಲ ದೃಷ್ಟಿಯಿಂದಲೂ ಕಾಣ್ತಾ ಇದೆ. ಒಂದು. ಇನ್ನು ಸಂಖ್ಯಾಬಲ, ತಲೆ ಲೆಕ್ಕ, ಶಾಸಕರ ಬೆಂಬಲ ಅಂತ ಬಂದ್ರೆ ಡಿಕೆಶಿ ಅವರಿಗೆ ಬಹಳ ಬಹಳ ಕ್ಷೀಣಿಸ್ತದೆ CM ಕುರ್ಚಿ. ಆ ಕನಸು ಸಿದ್ದರಾಮಯ್ಯನವರೇ ಅಲ್ಲಿ ವಿನ್ ಆಗುವಂಥದ್ದು, ಇದರಲ್ಲೂ ಯಾವುದೇ ಡೌಟ್ ಇಲ್ಲ.
ಹಾಗಾದ್ರೆ ಡಿಕೆಶಿ ಅವರ CM ಪಟ್ಟದ ಕನಸೇನು? ಈ ಪ್ರಶ್ನೆಗೆ ಕೊನೆಗೂ ನಮಗೆ ಉತ್ತರ ಸಿಗ್ತಾ ಇರುವಂಥದ್ದು ಈ ಹೊತ್ತಿನಲ್ಲಿ. ಡಿಕೆಶಿಯ ವಿರುದ್ಧ ಸಿದ್ದರಾಮಯ್ಯನವರೇ ತೊಡೆ ತಟ್ಟಿದ್ದಾರೆ. ತನ್ನ ಉತ್ತರಾಧಿಕಾರಿ ಅಹಿಂದ ಮೂಲದ ಪರಿಶಿಷ್ಟ ಜನಾಂಗದ ಬಹಳ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠವಾಗಿರುವಂಥ ರಾಜಕೀಯ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿಯೇ ನನ್ನ ಉತ್ತರಾಧಿಕಾರಿ. MB Patil ಇಲ್ಲ, ಪರಮೇಶ್ವರು ಇಲ್ಲ, ಇನ್ಯಾರೂ ಇಲ್ಲ, ದೊಡ್ಡ ಖರ್ಗೆ ಮಾತು ಇಲ್ಲ. ಇನ್ನು ಈಗಲೇ ಈ ದಾಳವನ್ನ ಸಿದ್ದರಾಮಯ್ಯನವರು ಉಳಿಸಿರುವ ಇನ್ನೊಂದು ಕಾರಣ ಮರಿ ಖರ್ಗೆಯ ರಾಪಾಟ, ಅವತಾರ, ಅಬ್ಬರ, RSSಗೆ ಬ್ಯಾನ್ ಮಾಡಬೇಕು ಅನ್ನುವಂಥ ಈ ಒಂದು ಹೋರಾಟದ ಮುಂಚೂಣಿಯಲ್ಲಿ ನಿಂತಂತ ಪ್ರಿಯಾಂಕ ಖರ್ಗೆ ಮತ್ತು ದೊಡ್ಡ ಖರ್ಗೆಯವರನ್ನ ಇತ್ತೀಚೆಗೆ ರಹಸ್ಯವಾಗಿ ಭೇಟಿಯಾದಂಥ DK Shivakumar ಅವರ ಮಧ್ಯೆ ಏನೋ ಒಂದು ಒಳ ಒಪ್ಪಂದ ಆಗಿದೆ ಅನ್ನುವಂಥ ದಟ್ಟವಾದ ಸಂಶಯ ಸಿದ್ದರಾಮಯ್ಯನವರಿಗೆ ಬಂದಿರೋದ್ರಿಂದಲೇ ಮಗನ ಮೂಲಕ ಈ ಬಾಂಬನ್ನ ಸಿಡಿಸಿರೋದು. ಯಾಕೆಂದ್ರೆ DK Shivakumar ಬಿಹಾರದ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆಲ್ಲುವಂತ ಸಾಧ್ಯತೆ ಬಹಳ ಕ್ಷೀಣ. ಅಲ್ಲಿ ಗೆದ್ರೆ ಖರ್ಗೆ ಅವರನ್ನ, ದೊಡ್ಡ ಖರ್ಗೆ ಅವರನ್ನ ಕರ್ನಾಟಕಕ್ಕೆ ಕಳಿಸಿ ಅಲ್ಲಿ AICC ಅಧ್ಯಕ್ಷತೆಗೆ ಅಕ್ಕ ತಮ್ಮ ಬರುವಂತ ಸಾಧ್ಯತೆ ನಿಚ್ಚಳವಾಗಿತ್ತು. ಅಲ್ಲಿ ಸೋಲಿನ ಛಾಯೆಯೇ ಹೆಚ್ಚು ದಟ್ಟವಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಖರ್ಗೆ ಅವರು AICC ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ಸಂಶಯ ಏನು ಬೇಕಾಗಿಲ್ಲ. ಖರ್ಗೆ ಅವರಲ್ಲಿ ಉಳಿತಾರೆ ಅಂದ್ರೆ ಇಲ್ಲಿ ಕತೆ DK Shivakumar ಮುಖ್ಯಮಂತ್ರಿ, ಮರಿ ಖರ್ಗೆ ಉಪಮುಖ್ಯಮಂತ್ರಿ, ಈ ಸಂಧಾನ ದೊಡ್ಡ ಖರ್ಗೆ ಮನೆಯಲ್ಲಿ ಆಗಿದೆ ಅನ್ನೋದರ ಸೂಚನೆ ಸಿಕ್ಕಿರೋದ್ರಿಂದಲೇ ಸಿದ್ದರಾಮಯ್ಯನವರು ಈ ಬೆಂಕಿ ಅಸ್ತ್ರವನ್ನ ಬಿಟ್ಟದ್ದು. ಇದಕ್ಕೆ ಉತ್ತರ ರೂಪಿಯಾಗಿ ಏನು, ಈಗಲೂ DK Shivakumar high command high command high command, Sonia Gandhi Sonia Gandhi Sonia Gandhi ಅಂತ ಜಪಿಸ್ತಾ ಇದ್ದಾರೆ. ಬಹುಶಃ ಕೊನೆಯ ಕಟ್ಟ ಕಡೆಯವರೆಗೂ DK Shivakumar ಕಾಂಗ್ರೆಸ್ಸಿನ ಹೈಕಮಾಂಡಿನ ಭರವಸೆಯಿಂದಲೇ ನಾನು ಮುಖ್ಯಮಂತ್ರಿ ಆಗ್ತೇನೆ, ಆಗಬೇಕು, ಆಗತಕ್ಕದ್ದು ಅನ್ನುವಂಥ ಒಂದು ಆಶ್ವಾಸನೆಯಲ್ಲೇ ಮುಂದುವರಿತಾರೆ. ಕೊನೆಗೂ ಸಿದ್ದು ಬಣ ತನ್ನ ಸಂಖ್ಯಾ ಬಲದ ಗುರಾಣಿಯನ್ನ ಇಟ್ಟು DK Shivakumar ಕನಸಿಗೆ ಏನಾದರೂ ಬೆಂಕಿ ಹಾಕ್ಲಿಕ್ಕೆ ಹೊರಟ್ರೆ DK Shivakumar ನೇರವಾಗಿ ಕೇಶವ ಕೃಪಾ ಅಥವಾ BJPಗೆ ಅಥವಾ ಮೋದಿ ಮತ್ತು ಅಮಿತ್ ಶಾ ಅವರ ಇಡೀಯದಾದಂಥ ರಾಜಕೀಯದ ಒಂದು ಏನು ತಂತ್ರವೋ ಅಥವಾ ಅದರ ಇಡೀಯದಾದಂಥ ಒಂದು ಏನು CM ಪಟ್ಟವನ್ನು ಅವರಿಗೆ ಕೊಡುವ ಮೂಲಕ ಕಾಂಗ್ರೆಸ್ಸಿನ ಮೇಲೆ ಜಿದ್ದಾಜಿದ್ದಿ ಸೇರಿಸಿಕೊಳ್ಳುವಂಥ ಕೆಲಸವನ್ನ BJP ಮುಖಂಡರು ಮಾಡಿಯೇ ಸಿದ್ಧ.
DK Shivakumar BJPಯಿಂದಲೇ ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಈ ಹೊತ್ತಿನಲ್ಲಿ ಹೆಚ್ಚು ನಿಚ್ಚಳವಾಗಿ ಕಾಣಿಸ್ತಾ ಇದೆಯೇನೋ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಜಾರಕಿಹೊಳಿ ಅವರ ಹೆಸರು ಬಂದ ಮೇಲೆ ಅವರೇನು ಹೇಳಿದ್ರು, ಅದೆಲ್ಲ ಹೈಕಮಾಂಡಿಗೆ ಬಿಟ್ಟದ್ದು, ನೋಡೋಣ, ಅವರೇನೋ ಅವ್ರ ಮಾತು ಹೇಳಿದ್ದಾರೆ, ಎಲ್ಲ ಅವರು ಹೈಕಮಾಂಡನ್ನು ಏನ್ ತೀರ್ಮಾನ ಮಾಡುತ್ತೋ ಅದು ಅಂತ ಹೇಳಿದ್ದಾರೆ. ಆದ್ರೆ ಅಷ್ಟು ಸುಲಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹಾಕಿದ ಟವೆಲನ್ನು ತೆಗೆಯುವವರಲ್ಲ. ಅದರಲ್ಲೂ ಇವರ ಟವೆಲ್ ಹಾಕೋದ್ಕಿಂತ ಮುಖ್ಯವಾಗಿ ಸಿದ್ದರಾಮಯ್ಯನವರೇ ಇವತ್ತು ಆ ಕುರ್ಚಿ ನಿಮಗ ಕಾದಿದೆ ಅನ್ನುವಂಥ ಸಂದೇಶವನ್ನು ಕೊಟ್ಟ ಮೇಲೆ ಅವರಿಗೆ ನೂರಾನೆ ಬೆಲೆ ಬಂತು ಅಂತಲೇ ಲೆಕ್ಕ. ಆದ್ರಿಂದ ಅವರು ಎಟ್ ಎನಿ ಕಾಸ್ಟ್, ಈ ಕಾಸ್ಟ್ ಅನ್ನೋದನ್ನ ಎಪಾಸ್ಟ್ರೋಪಿ ಹಾಕೊಳ್ಳಿ, ಎಟ್ ಎನಿ ಕಾಸ್ಟ್ ಅವರು ಮುಖ್ಯಮಂತ್ರಿ ಪದವಿಗೆ ಅವರು ಹಕ್ಕು ಚಲಾಯಿಸುವುದರಲ್ಲಿ ಡೌಟೇ ಇಲ್ಲ. ಆವಾಗ DK ಶಿವಕುಮಾರ್ಗಿರುವ ದಾರಿ ಒಂದೇ, BJP, Amit Shah, Modi. ಹಾಗಾಗಿ ಒಂದು ನಿರ್ಣಾಯಕವಾದ ಹಂತಕ್ಕೆ ಕಾಂಗ್ರೆಸ್ಸಿನ ಒಳ ರಾಜಕೀಯ ಕರ್ನಾಟಕದಲ್ಲಿ ಬಂದು ಕೂತಿದೆ. DKಶಿ ಮುಖ್ಯಮಂತ್ರಿಯೋ ಮುಂದಿಂದು, ಜಾರಕಿಹೊಳಿಯ ಮುಖ್ಯಮಂತ್ರಿಯೋ, ಮಧ್ಯದಲ್ಲಿ ಸಿದ್ದರಾಮಯ್ಯನವರ ಬ್ರಹ್ಮಾಸ್ತ್ರ ಬಳಕೆ ಆಗಿದೆಯಲ್ಲ, ಅದರ ಪ್ರತಿಫಲ, ಪ್ರತಿಕಾರ, ಪರಿಣಾಮ ಏನು ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ನಮಸ್ತೆ.